ಮಗಳು ಕಾಲೇಜ್ಗೆ ಹೋದ್ಲು, ಮನೆಯಲ್ಲಿ ಇನ್ನು ನಾವಿಬ್ರೆ.
ನಾವು ಮತ್ತು ಈ ಖಾಲಿ ಮನೆ.
ಅರೆ, ರಿದ್ದಿಯ ಲೆಟರ್. ನಿಮ್ಮಿಬ್ಬರನ್ನು ತುಂಬ ಮಿಸ್ ಮಾಡ್ತೀನಿ. Thank you ನನ್ನ ಕನಸನ್ನು ನಿಜ ಮಾಡಿದ್ದಕ್ಕೆ.
ಮುಂದೆ ಓದಿ.
ಹ್ಮ್ ಹಾಂ, ನಿಮ್ಮ ಎಲ್ಲ ಕನಸುಗಳು ಕೈಗೂಡದೆ ಉಳಿದಿವೆ. ಈಗ ಅದರ ಬಗ್ಗೆ ಯೋಚಿಸುವ ಸಮಯ ಇದು, ನಿಜ ತಾನೇ? ರಿಟೈರ್ಮೆಂಟ್ನ ನಂತರದ ಅಷ್ಟೂ ಕನಸುಗಳನ್ನು ಎಲ್ಲವನ್ನೂ ಈಡೇರಿಸೋಣ.
ಆದರೆ ಸ್ಯಾಲರಿ ಇಲ್ಲದೆ ಹೇಗೆ ಸಾಧ್ಯ?
ಆಗುತ್ತೆ, ಈಗಿಂದಲೇ ಪ್ಲಾನ್ ಮಾಡಿದರೆ.
ನಮ್ಮ ಮಗಳಿಗಾಗಿ ಮಾಡಿದ ಹಾಗೆ.
ಈಗ ನಮಗಾಗಿ ಮಾಡೋಣ.
ಮಕ್ಕಳು ಅವರ ಜೀವನೋಪಾಯಕ್ಕಾಗಿ ಹೊರಟ ಮೇಲೆ ಅದು ನಿಮ್ಮ ರಿಟೈರ್ಮೆಂಟ್ಗಾಗಿ ಪ್ಲಾನ್ ಮಾಡುವ ಸಮಯ.
ಅರೆ, ಇದಂತೂ.
H D F C Life, ನಿಮ್ಮನ್ನು ನೀವು ಗೌರವಿಸಿರಿ.